ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಪ್ರತಿಯೊಬ್ಬರು ಗಳಿಸಿದ ಹಣವನ್ನ ಭದ್ರವಾಗಿ ಒಂದ್ ಕಡೆ ಹೂಡಿಕೆ ಮಾಡಬೇಕೆಂದು ಯೋಚಿಸ್ತಾರೆ. ಖಾಸಗಿ ವಲಯಗಳಲ್ಲಿ ಹಣ ಹೂಡಿಕೆ ಮಾಡುವುದಕ್ಕಿಂತ ಸರ್ಕಾರದ ಭದ್ರತೆ ಇರುವಂತಹ ಕಚೇರಿಗಳಲ್ಲಿ ಹಣ ವಿನಿಯೋಗ ಉತ್ತಮ. ಅದರಲ್ಲೂ ಅಂಚೆ ಕಚೇರಿಯು ಭಾರತದ ಸುರಕ್ಷಿತ ಹಣ ಹೂಡಿಕೆಯ ಸ್ಕೀಮ್ಗಳನ್ನು ಒಳಗೊಂಡಿದೆ. ವಿವಿಧ ಬಗೆಯ ಹಣ ವಿನಿಯೋಗದ ಯೋಜನೆ ಆಕರ್ಷಕ ಬಡ್ಡಿ ದರ ಹಾಗೂ ಅವಧಿಯನ್ನ ಹೊಂದಿವೆ. ಇಂತಹ ಸ್ಕೀಮ್ಗಳ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಮೊದಲನೆಯದಾಗಿ postoffice savings account, ಅಂಚೆ ಕಚೇರಿ ಉಳಿತಾಯ ಯೋಜನೆ. ಈ ಖಾತೆಯನ್ನ ಯಾರು ಬೇಕಾದರೂ ತೆರೆಯಬಹುದು. ವಯಸ್ಕರು ಏಕ ಖಾತೆ ಅಥವಾ ಜಂಟಿ ಖಾತೆ ತೆರೆಯಲು ಅವಕಾಶ ಇದೆ. ಅಪ್ರಾಪ್ತ ವಯಸ್ಕರ ಪರವಾಗಿ ಪೋಷಕರು ಖಾತೆ ತೆರೆಯಬಹುದು. 10 ವರ್ಷಕ್ಕಿಂತ ಮೇಲ್ಪಟ್ಟ ಅಪ್ರಾಪ್ತ ವಯಸ್ಕರು ತಮ್ಮ ಹೆಸರಿನಲ್ಲಿ ಖಾತೆ ಮಾಡಬಹುದು. ಇನ್ನು ಒಬ್ಬರು ಒಂದು ಖಾತೆ ಮಾತ್ರ ತೆರೆಯಬಹುದು. ಜಂಟಿ ಖಾತೆ ಹೊಂದಿರುವವರು ಸಾವನ್ನಪ್ಪಿದ್ರೆ ಬದುಕುಳಿದ ಖಾತೆ ಹೊಂದಿರುವವರು ಏಕೈಕ ಖಾತೆದಾರರಾಗಿರ್ತಾರೆ. ಬದುಕುಳಿದವರ ಹೆಸರಿನಲ್ಲಿ ಈಗಾಗಲೇ ಏಕ ಖಾತೆ ಇದ್ರೆ ಜಂಟಿ ಖಾತೆಯನ್ನ ಮುಚ್ಚಬೇಕಾಗ್ತದೆ ಹಾಗೂ ಏಕ ಖಾತೆಯನ್ನ ಜಂಟಿ ಖಾತೆಯಾಗಿ ಪರಿವರ್ತಿಸಲು ಸಾಧ್ಯ ಇಲ್ಲ. ಇದರಲ್ಲಿ ವಾರ್ಷಿಕವಾಗಿ 4.0% ಬಡ್ಡಿ ನೀಡಲಾಗ್ತದೆ. ಇನ್ನು ಠೇವಣಿಗೆ ಕನಿಷ್ಠ 500 ರೂಪಾಯಿ ನೀಡಬೇಕು. ವರಿಷ್ಠ ಮಿತಿ ಇರೋದಿಲ್ಲ. ಪ್ರತಿ ತಿಂಗಳಲ್ಲಿ ನಾವು ಆಯ್ದುಕೊಂಡ ದಿನಾಂಕದ ಒಳಗೆ ಹಣ ತುಂಬದೆ ಹೋದ್ರೆ ಆ ತಿಂಗಳಿನ ಬಡ್ಡಿ ರದ್ದಾಗುತ್ತೆ. ಇಲ್ಲಿ ಯಾವುದೇ ತೆರಿಗೆ ಕೂಡ ವಿಧಿಸಲಾಗುವುದಿಲ್ಲ. ಎರಡನೆಯದಾಗಿ post office monthly income scheme, ಅಂಚೆ ಕಚೇರಿ ಮಾಸಿಕ ಆದಾಯ ಯೋಜನೆ. ಇಲ್ಲಿ ಯಾವುದೇ ವ್ಯಕ್ತಿ ಖಾತೆಯನ್ನ ಏಕ ಅಥವಾ ಜಂಟಿ ಹೋಲ್ಡಿಂಗ್ ಮಾದರಿಯಲ್ಲಿ ತೆರೆಯಬಹುದು. ಅಪ್ರಾಪ್ತ ವಯಸ್ಕರು ಸಹ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ಅಪ್ರಾಪ್ತ ವಯಸ್ಕರು 10 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ರೆ ಅವರು ಖಾತೆಯನ್ನ ಸಹ ನಿರ್ವಹಿಸಬಹುದು. ಅಂಚೆ ಕಚೇರಿಯ ಮಾಸಿಕ ಆದಾಯ ಯೋಜನೆಯಡಿಯಲ್ಲಿ ಹೂಡಿಕೆಗೆ ಕನಿಷ್ಠ ಮಿತಿ 1,000 ರೂಪಾಯಿ ಆಗಿದೆ ಮತ್ತು ಗರಿಷ್ಠ ಹೂಡಿಕೆ ಮಿತಿಯು ಏಕ ಹೋಲ್ಡಿಂಗ್ ಖಾತೆಯಲ್ಲಿ 9 ಲಕ್ಷ ಮತ್ತು ಜಂಟಿ ಖಾತೆಗಳಲ್ಲಿ 15 ಲಕ್ಷ ರೂಪಾಯಿ ಆಗಿರ್ತದೆ. ಇದು ವಾರ್ಷಿಕವಾಗಿ 7.4% ಬಡ್ಡಿ ದರ ಹೊಂದಿದೆ. ಇನ್ನು ಇದರಲ್ಲಿ ಯಾವುದೇ ತೆರಿಗೆ ಇರುವುದಿಲ್ಲ. 5 ವರ್ಷಗಳ ಕಾಲಾವಧಿ ಒಳಗೊಂಡಿದೆ. ಹೂಡಿಕೆದಾರರಿಗೆ 1 ವರ್ಷದ ನಂತರ ಠೇವಣಿಯನ್ನ ಹಿಂಪಡೆಯಲು ಅವಕಾಶ ನೀಡಿದ್ರು 1 ವರ್ಷದಿಂದ 3 ವರ್ಷಗಳ ನಡುವೆ ಹಿಂಪಡೆದರೆ ಠೇವಣಿಯ ಮೇಲೆ 2% ಮತ್ತು 3 ವರ್ಷಗಳ ನಂತರ ಹಿಂಪಡೆಯುವಿಕೆಗೆ 1% ದಂಡ ವಿಧಿಸಲಾಗುತ್ತೆ.
ಮೂರನೆಯದಾಗಿ postoffice ರಿಕರಿಂಗ್ ಡೆಪಾಸಿಟ್, ಅಂಚೆ ಕಚೇರಿಯ ಮರುಕಳಿಸುವ ಠೇವಣಿ. ಮೂಲತಃ 5 ವರ್ಷಗಳ ಸ್ಥಿರ ಅವಧಿಗೆ ಆರ್ಡಿ ಖಾತೆ ತೆರೆಯಲಾಗುತ್ತೆ. ಇದು ಮಾಸಿಕ ಹೂಡಿಕೆಯಾಗಿದ್ದು ವಾರ್ಷಿಕ 6.7%ರಷ್ಟು ಬಡ್ಡಿ ದರ ಒಳಗೊಂಡಿದೆ. 5 ವರ್ಷಗಳ ನಿಗದಿತ ಅವಧಿ ಪೂರ್ಣಗೊಂಡ ನಂತರ ಪ್ರತಿ ತಿಂಗಳು ರೂಪಾಯಿ 10,000 ಹೂಡಿಕೆ ಮಾಡಿದ ಆರ್ಡಿ ಖಾತೆಯು 1,13,659 ಗಳಿಸಿಕೊಡ್ತದೆ. postoffice ಅಕೌಂಟ್ ಆರ್ಡಿ ಸಣ್ಣ ಹೂಡಿಕೆದಾರರಿಗೆ ತಿಂಗಳಿಗೆ 100 ರೂಪಾಯಿಗಿಂತ ಕಡಿಮೆ, ಅಂದ್ರೆ ಕನಿಷ್ಠ 10 ರೂಪಾಯಿ ಮೊತ್ತವನ್ನ ಹೂಡಿಕೆ ಮಾಡಲು ಅವಕಾಶ ನೀಡುತ್ತೆ. ಹೂಡಿಕೆಗೆ ಯಾವುದೇ ಗರಿಷ್ಠ ಮಿತಿ ಇಲ್ಲ. ಜಂಟಿ ಖಾತೆಗಳನ್ನ ಇಬ್ಬರು ವಯಸ್ಕ ವ್ಯಕ್ತಿಗಳು ಸಹ ತೆರೆಯಬಹುದು. ಒಬ್ಬ ವ್ಯಕ್ತಿ ಬಹುಖಾತೆ ಹೊಂದಲು ಅವಕಾಶ ಇದೆ. ಇನ್ನು ಅಪ್ರಾಪ್ತ ವಯಸ್ಕರ ಹೆಸರಿನಲ್ಲಿಯೂ ಖಾತೆ ತೆರೆಯಬಹುದು. ಆರ್ಡಿಯನ್ನ ಒಂದು ಅಂಚೆ ಕಚೇರಿಯಿಂದ ಇನ್ನೊಂದು ಅಂಚೆ ಕಚೇರಿಗೆ ವರ್ಗಾಯಿಸಬಹುದು. ನೀವು ಯಾವುದೇ ಮಾಸಿಕ ಹೂಡಿಕೆಯನ್ನ ತಪ್ಪಿಸಿಕೊಂಡ್ರೆ ಪ್ರತಿ 100 ರೂಪಾಯಿಗಳಿಗೆ 1 ರೂಪಾಯಿ ಡಿಫಾಲ್ಟ್ ಶುಲ್ಕ ವಿಧಿಸಲಾಗುತ್ತೆ. ಈ ಖಾತೆಯು ಒಂದು ವರ್ಷದ ನಂತರ ಬಾಕಿ ಮೊತ್ತದ 50%ರಷ್ಟುವರೆಗೆ ಭಾಗಶಃ ಹಿಂಪಡೆಯಲು ಅವಕಾಶ ನೀಡುತ್ತದೆ. ಆರ್ಡಿಯಿಂದ ಬರುವ ಬಡ್ಡಿಯ ಮೇಲೆ ಟಿಡಿಎಸ್ ಇರುವುದಿಲ್ಲ. ಸ್ವಲ್ಪ ಮೊತ್ತವನ್ನು ಉಳಿಸಲು ಹೂಡಿಕೆದಾರರಿಗೆ ಆರ್ಡಿ ಉತ್ತಮ ಆಯ್ಕೆಗಳಲ್ಲಿ ಒಂದಾಗಿದೆ. ಈ ಮೂರು ಯೋಜನೆಗಳು ಅಂಚೆಯ ವಿವಿಧ ಹೂಡಿಕೆಗಳಲ್ಲಿ ಪ್ರಮುಖವಾಗಿವೆ. ಇನ್ನು ಉಳಿದ ಅಂಚೆಯ ಇನ್ವೆಸ್ಟ್ಮೆಂಟ್ ಸ್ಕೀಮ್ಗಳ ಕುರಿತು ಬರುವ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಇದು One Point TV.